ಮುಧೋಳದಲ್ಲಿ ಮನೆ ಮಾಡಿತ್ತು ಸಡಗರ ಸಂಭ್ರಮ. ಮುದ್ದೇಶ ಪ್ರಭುಗಳ ಮಂದಿರ ಉದ್ಘಾಟನೆ, ಮೂರ್ತಿ ಪ್ರಾಣ ಪ್ರತಿಷ್ಠೆ. ಹೋಮ ಹವನಗಳು ಲೋಕ ಸೃಷ್ಟಿ, ಶಿವಲಿಂಗ ನಂದಿ ಮೂರ್ತಿಗಳ ಪ್ರಾಣ ಪ್ರತಿಷ್ಠೆ, ಸಕಲ ಅಭಿಷೇಕ, ಮೊಳಗಿದ ಮಂತ್ರಘೋಷ, ಕುಂಭಾರತಿ ವಾದ್ಯ ಮೇಳಗಳ ಮೆರವಣಿಗೆ. ಇದು ಮುಧೋಳದಲ್ಲಿ ಕಂಡ ಅದ್ಧೂರಿ ಸಂಭ್ರಮ. ಇದು ಶ್ರೀ ಮುದ್ದೇಶ ಪ್ರಭುಗಳ ದೇವಸ್ಥಾನದ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆಯ ಸಡಗರ. ಗಿರಿಗಾಂವ್ ಆರ್ಸಿಯಲ್ಲಿರುವ ಜೈ ಆನಂದ ಪ್ರಭು ಸೇವಾ ಸಂಘದ ನೇತೃತ್ವದಲ್ಲಿ 5 ದಿನಗಳ ಕಾಲ ಅಕ್ಷರಶಃ ಭಕ್ತಿಯ ಲೋಕ ಸೃಷ್ಟಿಯಾಗಿತ್ತು. ವಿವಿಧ ಮಠಾಧೀಶರು, ಸ್ವಾಮೀಜಿಗಳ ಸಮಾಗಮವಾಗಿತ್ತು. ಆರಂಭದಲ್ಲಿ ಹೋಮ ಹವನಗಳು, ಮೂರ್ತಿಯ ಪ್ರತಿಷ್ಠಾಪನೆಗೆ ಅನುಸರಿಸುವ ಧಾರ್ಮಿಕ ವಿಧಿವಿಧಾನಗಳ ಪರಿಶೀಲನೆ ಮಾಡಿದ್ರು. ಶಿವಲಿಂಗ ಮತ್ತು ನಂದಿ ಮೂರ್ತಿಗೆ ಅಭ್ಯಂಜನ ಸ್ನಾನ ಮಾಡಿಸಿ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ ನಡೆಸಿದ್ರು. ಮಂತ್ರಘೋಷಗಳು ಮೊಳಗಿದ್ವು.
ಓಂ ನಮಃ ಶಿವಾಯ ಶಿವಾಯ, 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 ಓಂ ನಮಃ ಶಿವಾಯ ಶಿವಾಯ.
ದೇವಸ್ಥಾನ ರಂಗು ರಂಗಿನಿಂದ ಕೂಡಿತ್ತು. ನವಗ್ರಹ ಪೂಜೆಗಳು ಏರ್ಪಡಿಸಲಾಗಿತ್ತು. ಟೀಚರ್ಸ್ ಕಾಲೋನಿಯ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಆರಂಭವಾಯಿತು. ಕುಂಭಾರತಿ, ಛತ್ರಚಾಮರ, ಸಕಲ ವಾದ್ಯ ವೈಭೋಗದಿಂದ ಮೆರವಣಿಗೆ ಸಾಗಿತು.
ವಿರಕ್ತ ಮಠ ಗವಿ ಮಠದ ಬಸವಲಿಂಗ ಮಹಾಸ್ವಾಮಿ, ಡಾಕ್ಟರ್ ವಿಶ್ವ ಪ್ರಭುದೇವ ಶಿವಾಚಾರ್ಯ ಮಹಾಸ್ವಾಮಿ, ದೇವಸ್ಥಾನದ ರೂವಾರಿ ವೆಂಕಣ್ಣ ಮಹಾರಾಜರನ್ನ ಬರಮಾಡಿಕೊಂಡ್ರು. ಹೋಮ ಕುಂಡಕ್ಕೆ ವಿವಿಧ ಪೂಜಾ ಪರಿಕರ ಅರ್ಪಣೆ ಮಾಡಿದ್ರು. ಸಂಜೆ ಧಾರ್ಮಿಕ ಸಭೆ ನಡೆಯಿತು. ಸ್ವಾಮೀಜಿಗಳು ಆಶೀರ್ವಚನ ನೀಡಿದ್ರು.
ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ಹರ ಹರ ಶಂಕರ.
ಶ್ರೀಶೈಲ ಜಗದ್ಗುರುಗಳು ಆಗಮಿಸುತ್ತಿದ್ದಂತೆ ವಾದ್ಯ ಮೇಳಗಳ ಸಮೇತ ಬರಮಾಡಿಕೊಂಡ್ರು. ಜಗದ್ಗುರುಗಳು ಆಗಮಿಸುವ ದಾರಿಯುದ್ದಕ್ಕೂ ಹೂಮಳೆಗರೆದು ಭಕ್ತರು ಭಕ್ತಿ ಮೆರೆದ್ರು. ಶ್ರೀಗಳು ಭಕ್ತರನ್ನ ಹರಸುತ್ತಾ ದೇವಸ್ಥಾನದ ಕಡೆ ಬಂದ್ರು. ದೇವಸ್ಥಾನದ ಗರ್ಭಗುಡಿಯಲ್ಲಿ ಶಿವಲಿಂಗ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ಕಾರ್ಯದಲ್ಲಿ ಜಗದ್ಗುರುಗಳು ಭಾಗಿಯಾದ್ರು. ಶ್ರೀಗಳ ನೇತೃತ್ವ, ಸಕಲ ಪಂಡಿತರ ಸಾರಥ್ಯ, ಮಂತ್ರಘೋಷಗಳ ಪಠಣಿಯೊಂದಿಗೆ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ಪ್ರಾಣ ಪ್ರತಿಷ್ಠೆ ಮಾಡಿದ್ರು. ಶಿವನ ಮುಂದೆ ಕುಳಿತ ನಂದಿಗೂ ಹೂ ಅರ್ಪಿಸಿ ಪ್ರಾಣ ಪ್ರತಿಷ್ಠೆ ಮಾಡಲಾಯಿತು. ಬಳಿಕ ದೇವಸ್ಥಾನದ ರೂವಾರಿಗಳು, ಉದ್ಘಾಟಕರು ಪೂಜ್ಯರ ಹೆಸರಿರುವ ನಾಮಫಲಕ ಮತ್ತು ದೇವಸ್ಥಾನವನ್ನ ಶ್ರೀಗಳು ಲೋಕಾರ್ಪಣೆಗೊಳಿಸಿದ್ರು. ನಂತರ ಭಕ್ತರನ್ನುದ್ದೇಶಿಸಿ ಆಶೀರ್ವಚನ ನೀಡಿದ್ರು.
ಸಾಮಾನ್ಯವಾಗಿ ದೇವರ ಮೂರ್ತಿಗಳು ಕಲ್ಲಿನಿಂದನ ಆಗಿರ್ತಾವ. ಕಲ್ಲಿನಿಂದನ ಮೂರ್ತಿ ಮಾಡ್ತಾರ, ಅದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರ.
ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸ್ತಾರೆ. ಒಂದು ಕಲ್ಲು ಮೂರ್ತಿ ಆಗಲಿಕ್ಕೆ ಕಾರಣ ಏನು ಅಂದ್ರೆ, ಶಿಲ್ಪಿ ಕೊಟ್ಟಿರುವ ಹಲವಾರು ಪೆಟ್ಟುಗಳನ್ನು ಯಾವ ಕಲ್ಲು ತಡ್ಕೊಳ್ತದನೋ ಅದ ಮೂರ್ತಿ ಆಗ್ತದ. ಯಾವ ಕಲ್ಲು ತಡ್ಕೊಳಂಗಿಲ್ಲ ಅದು ಮೆಟ್ಲರೇ ಆಗ್ತದ, ಗ್ವಾಡರೆ ಆಗ್ತದ, ಪಾಯದೊಳಗೆ ಒಂದು ದೊಡ್ಡ ಕಲ್ಲರೆ ಆಗಿ ಹೋಗ್ಬಿಡ್ತತಿ.
ದೇವಸ್ಥಾನದ ಭಕ್ತರು, ಗಣ್ಯರು ಸೇರಿ ಜಗದ್ಗುರುಗಳಿಗೆ ಗೌರವಿಸಿ ಆಶೀರ್ವಾದ ಪಡೆದರು. ಸ್ವಾಮೀಜಿಗಳು ವೆಂಕಣ್ಣ ಮಹಾರಾಜರ ಸಮೇತ ಅನೇಕ ಭಕ್ತ ವರ್ಗಕ್ಕೆ ಸನ್ಮಾನಿಸಿ ಹಾರೈಸಿದ್ರು. ಮುಧೋಳ ನಗರದ ನೂರಾರು ಭಕ್ತರು ಸಂಭ್ರಮದಲ್ಲಿ ಭಾಗಿಯಾಗಿದ್ರು.
Download this music on yellowtunes.net.
ಅನ್ನಪ್ರಸಾದ ಪೂಜೆ ನಡೆಯಿತು. ಬಳಿಕ ಎಲ್ಲ ಭಕ್ತರಿಗೂ ಅನ್ನಪ್ರಸಾದ ವಿತರಣೆ ಮಾಡಲಾಯಿತು. 5 ದಿನಗಳ ಕಾಲ ಮುಧೋಳ ನಗರದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿತು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.